ಸುನಂದ, ಇತ್ತಾಗ ಹೋಗಿದ್ದಲ್ಲ, ಬೆಂಡಿಕಾಯಿ ಬುಟ್ಟಿ ಬೇರೆ ಹೊತ್ಕೊಂಬರಾಕತ್ತಿ, ಹೊಲಕ್ ಹೋಗಿದ್ದೆನ? ಯಾರ ಹೊಲಕ್ ಹೋಗಿದ್ದಿ?
ಹ್ಞೂ ಜಯಕ್ಕ, ಹೊಲಕ್ಕೆ ಹೋಗಿದ್ ನೋಡ್ದೆ. ಗದಿಗೆವಕ್ಕ ಬೆಂಡಿಕಾಯಿ ಕೊಯ್ಯಾಕ ಹೇಳಿದ್ಲ, ಅದಕ್ಕೆ ಹೋಗಿದ್ನಿ.
ಯಾರು ಆಕಿ ಹಿತ್ತಲ್ ಮನಿ ಗದಿಗೆವನ?
ಹ್ಞೂ, ಅವ್ರದ ಬೆಂಡಿಕಾಯಿ ಹಾಕ್ಯಾರಲ್ಲ ಅವರು, ಭಾಳ ಹಾಕ್ಯಾರ, ಭಾಳ ಹೊಲ ಪೂರ್ತಿ ಅದನ್ನ ಹಾಕ್ಯಾರ. ಹ್ಞೂ, ಒಂದು ಐದಾರು ಮಂದಿ ಇದ್ವಿ ನೋಡು. ಅಟ್ರುಗಿ ಹೇಳಿದ್ಲ. ನಾನು ಮತ್ತಕಿ ನಿಂಗವಕ್ಕ ಮತ್ತ ಆಕಿ ಕೆದಾಳಲ್ಲಿವ ಯಾರಕಿ ಆಚೆ ಕಡೆ ಮನಿ ಲಾಸ್ಟ್ ಮನಿ ಐತಲ್ಲ, ಹಾ ಮಂಜವ್ವ ರತ್ನವ್ವ ಅಟ್ರು ಹೋಗಿದ್ವಿ ನೋಡು. ನಾಲ್ಕೈದು ಮಂದಿಗೆ ಹೇಳಿದ್ಲ, ಅಟ್ರು ಕೂಡ್ಕೋದಿವೆ ಈಗ ಆತ, ಅದಕ್ಕೆ ಬನ್ಯಾನ. ನಾನು ನಿನಗೂ ಹೇಳ ಬಿಡಂತ ಅನ್ಕೊಂಡಿದ್ನಿವ, ನಿನಗೆ ಹೇಳಿಲ್ಲನ ಆಕಿ? ನೀ ಬಂದಿದ್ದಿಲ್ಲಲ್ಲ ಮತ್ತ.
ಅಯ್ಯ ಇಲ್ವಾ, ನಾಕಿ ಕೂಡ ಮಾತಾಡೋದಿಲ್ಲ, ನನ್ ಕೂಡ ಮಾತ್ ಬಿಟ್ಟತದ ಗದಿಗೆವ್ವ.
ಯಾಕ ನೀನ್ ಕುಡಿಯಾಕ ಮಾತ್ ಬಿಟ್ಟಾಳು? ಜಗಳ ಮಾಡಿರನ?
ಯವ್ವ, ಜಗಳ ಅನ್ನಕೇನು, ಅದೇನಾತಂದ್ರ ಟ್ಯಾಂಕಿಗೆ ನೀರ್ ಇಡಾಕ್ ಹೋಗಿದ್ನಿವ ನಾನು. ಆಕಿ ಒಗ್ಯಾನ್ ತಗೊಂಬಂದಿದ್ಲ, ಕುಡಿಯಾಕ ನೀರ್ ತರಾಕ್ ಹೋಗಿದ್ನ್ಯಾ. ಅದಕ್ಕೆ ತಡಿವಾ ಗದಿಗೆ ಒಕ್ಕ, ಕುಡಿಯಾಕ ನೀರ್ ಹಿಡ್ಯಾಕತ್ತತಿ, ಈಗ ಒಗಿಬೇಡ, ನಾವು ನೀರ್ ಹಿಡ್ಕೊಂಡು ಹೋಗಿಂದ ಒಗಿವಂತೆ, ಸಬ್ಕಾರ್ ನೀರು ಸಿಡಿತಾವ, ಸೋಪಿನ ನೀರು ಮತ್ತೆ ಕುಡಿಯಾಕ ಹಾಕಕ್ ಆಗುದಿಲ್ಲ, ತಡಿವಾ ಒಂದಿಟ್ಟು ಅಂದ್ರ, ಅಯ್ಯ ನಾ ಮೊದ್ಲು ತಗೊಂಬಂದ ನಿಲ್ ಒಗ್ಯಾನ, ನಾ ಒಕ್ಕೊಳಕೇನವ, ನಿಂದಿರ್, ನೀವು ಈಗ ಬಂದಿರ್, ನೀರ್ನ್ಯಾರು ನೀವೇನು ನಿಮ್ ಕೂಡ ನಿಂತ್ರ ಚನ್ಮಟ ಇಲ್ಲೇ ಕುಂದ್ರದಕ್ಕ ಒಗ್ಯಾನು ಇಟ್ಕೊಂಡು ಅಂತೇಳಿ ಬಾಯ್ ಮಾಡಾಕತ್ಲ. ಅದಕ್ಕೆ ನಾನು ಈ ಟ್ಯಾಂಕ್ ಇರೋದು ಕುಡಿಯಾಕ ನೀರ್ ಹಿಡ್ಕೊಳಕ, ಒಗ್ಯಾಕದು ಅಲ್ಲ, ಒಗ್ಯಾಕದು ಇದ್ರ ಆಚೆ ಕಡೆ ಬೇರೆ ಕಲ್ಲು ಹಾಕೋರಿ, ಇಲ್ಲ ಅಂದ್ರೆ ಕೆರೆ ಕಡೆ ಹೋಗ್ರಿ, ಇಲ್ಲ ನಿಮ್ ಬಾಕಲಾಗ ಹೋಗ್ಕೋರಿ, ಇಲ್ಲೇ ಕುಡಿಯಾಕ ನೀರ್ ಹಿಡಿತೈತಿ, ನೀವು ಹಿಂಗ್ ಮಾಡಿದ್ರ ಮತ್ತೆ ಕುಡಿಯಾಕ ನೀರ್ ಎಲ್ಲಿಗೆ ಹೋಗ್ಬೇಕು ಅಂತ ನಾನು. ಅಷ್ಟಕ್ಕ ಹುಯಿ ಅಂತ ಬಾಯ್ ಮಾಡ್ತ ಟ್ಯಾಂಕ್ನ್ಯಾಗ. ನಾ ಏನ್ ಅಂದಿಲ್ಲ ಆಡಿಲ್ಲ, ಇಷ್ಟಕ್ಕ ಹಂಗ ಪಡ್ಡು ಪಡ್ಡು ಒಗ್ಯಾಕತ್ತಾಳ ಹಂಗಾರ್ನ್ಯಾ ಒಗ್ಯಾನ. ಅದು ಸೋಪಿನ ನೀರು ಕುಡಿ ನೀರಾಗ ಸೇರ್ತಂದ್ರ ಮತ್ತ ಚರ್ಗಿ ತೊಂದ್ ಹತ್ತುದಿಲ್ಲನ, ಅದಕ್ಕ ಹಂಗ ಹೇಳಿರ ಅಟ್ಟ ಬಾಯ್ ಮಾಡ್ತಾವತ್ತ. ಅವತ್ತಿಂತ್ರ ಮಾತಾಡ್ಸಿಲ್ಲಕಿ ನನ್ನ. ಆಕಿ ಮಾತಾಡ್ಸೋದ್ ಬಿಟ್ಲ, ಮತ್ ನಾನು ಮಾತಾಡ್ಸೋದ್ ಬಿಟ್ನಿ, ಹೌದಿಲ್ಲ? ಮೊನ್ನೆ ರೇಷನ್ ತರಾಕ್ ಬಂದಾಗ ಹಂಗ ಮಾಡಿಳು. ನನ್ ನೋಡ್ದಕ್ಕೆ ನಮ್ಮ ಮಕ ತಿರುದಕ್ಕೆ ಇತ್ತ ಕುಂಡಿ ಮಾಡ್ಕೊಂಡ್ ಕುಂತ್ಲ. ಅದಕ್ಕ ನಾನು ಅಯ್ಯ ಅಯ್ಯ ಎಟ್ಟಿದ್ದಿತ್ತಿಕ್ಕಿದು ಅಂತೇಳಿ ನಾ ಯಾಕೆ ಮಾತಾಡ್ಸಕ್ ಹೋಗ್ಲಿ ಆಕಿನ? ಆಕಿ ಮಾತಾಡ್ಸಿಲ್ಲ, ಮತ್ತೆ ಅತ್ತ ಕುಂತ್ಲ ಹೊಳ್ಳಿ ಮುಖ ತಿರ್ಕೊಂಡ. ಅದಕ್ಕೆ ನಾನು ಸುಮ್ಮನೆ ಆದ್ನಿ. ಅದಕ್ಕೆ ಹೇಳಿಲ್ಲಕಿ ನನಗೆ ಹೊಲಕ್ಕೆ ಹೋಗಾಕ.
ಹಾ ಹೌದನ? ಏನವ ಒಟ್ಟ ಏನ್ ಅನ್ಲಿಲ್ಲಕಿ. ಹ್ಞೂ, ಒಂದ್ ಐದಾರು ಮಂದಿಗೆ ಹೇಳಿದ್ಲು. ಇಷ್ಟೋತನ ಆತ್ ಬಿಡೆಯವ್ವ. ಹ್ಞೂ, ಜಗ್ಗ ಹಾಕ್ಬಿಟ್ಟಾರ. ಅಟ್ಟು ಮುರಿಬೇಕಲ್ಲವ ಬೆಂಡಿಕಾಯಿ, ಕೈಯನ್ನು ಎಲ್ಲ ನುಯಾಕತ್ತ ನೋಡೇವ. ಕೈಗೆ ಹಾಕಾಕೇನವು ಇವು ಇಲ್ಲ ಏನಿಲ್ಲ, ಹಂಗ ಬರೇ ಕೈಲೇನ ಮುರಿದು ಸಾಕ್ ಸಾಕಾಗಿ ಹೋತೇವ.
ಹೌದನ? ಇದೇನ ಇದು ಅಟ್ಟು ಬಲ್ತಿದ್ದು ಕೊಟ್ಟಾಳಲ್ ಬೆಂಡಿಕಾಯಿ, ಎಳೆ ಒಂದು ಕಾಣವಲ್ಲುವ. ಇವ್ನೇನ್ ಪಲ್ಯಕ್ ತಗೊಂಡ್ ಹೊಂಟಿನ? ಇವ್ನ ಎದಕ್ ಒಯ್ಯಾಕತ್ತಿ ಏವ? ಪಲ್ಯ ಕಟ್ಟು ಬಲ್ತಿದ್ದಂಗ ಅದಾವು, ದೊಡ್ಡ ದೊಡ್ಡ ಕೊಟ್ಟ ಕ್ವಾಣದಂತಾವು. ಒಂದೆರಡು ಎಳೆ ಇಸ್ಕೋಬೇಕಿಲ್ಲ, ಇಟ್ಟೋತನ ಮುರಿಯಾಕ ಹೋಗಿರಿ.
ಅಯ್ಯೋ ಯವ್ವ, ಹಣೆ ಬಾರ್ಗಣೆ ಚೌತಿ, ಇವನ್ ಕೊಡಾಕ ಮಕ ನೋಡ್ಬೇಕಿತ್ತಕಿದ್, ಇನ್ ಎಳೆ ಕೊಡ್ತಾಳ ಇವ. ಐದಾರು ಮಂದಿ ಇದಿರಂಗಾರ, ಅಟ್ರುಗಿ ಎಳೆ ಎಳೆ ಕೊಟ್ಕೊಂತ ನಿಂತ್ರ ಯಾರ್ ಬುಟ್ಟಿ ಹೊಕ್ಕಾವ. ಒಬ್ರು ಇಬ್ರು ಆಗಿದ್ರು ಒಯ್ತಿದ್ರು ಅಂತ ಅನ್ನಕತ್ತಾಳ. ಅಯ್ಯಯ್ಯವ, ಬ್ಯಾಡ್ ಬಿಡು ಅಂತ ಬಿಟ್ಟು ಬರಾಕತ್ತಿದ್ನಿ ನಾನು. ಮತ್ತ ತಾನ ಜೋರ್ ಮಾಡಿ ಕೊಟ್ಲಿಂತಾವ, ಇರ್ವಾಲ್ದ್ ಬಿಡು ಅಂತ ತಗೊಂಬನ್ನಿ. ಏನ್ ಅದ್ರಾಗ ಒಂದಿಟ್ಟು ಹೆಚ್ಚಿ ಮಾಡಿದ್ರ ಅತ್ತಲ್ಲಿ.
ಬರ್ತೈತ್ ಬಿಡಿ ಹೆಚ್ಚು ಮಾಡಿದ್ರ. ದನಕ್ ಹಾಕುವಂತಾವ್ ಕೊಟ್ಟಾಳ ನೋಡುವ, ಅದ್ರಾಗ ಎಳೆ ಎಳೆ ಹುಡಿಕೆ ಮಾಡ್ಬೇಕು ಪಲ್ಯ. ಬೆಂಡಿಕಾಯಿ ಪಲ್ಯ ಚಲೋ ಆಕತಿ. ನನಗೂ ಬೆಂಡಿಕಾಯಿ ಪಲ್ಯ ಅಂದ್ರ ಭಾಳ ಇಷ್ಟನ ಸುನಂದ. ಬೆಂಡಿಕಾಯಿ ಹುರಿದು ಪಲ್ಯ ಮಾಡಿದ್ರನ ಭಾರಿ ಆಕತ್ ನೋಡು. ಒಂದ್ ರೊಟ್ಟಿ ಹೆಚ್ಚಿಗೆನ ತಿಂತ ನಾನು. ಭಾಳ ಅಂದ್ರ ಭಾಳ ಇಷ್ಟ ನಂಗೆ ಬೆಂಡಿಕಾಯಿ ಪಲ್ಯ. ಅದು ನೀ ಬೆಂಡಿಕಾಯಿ ಹೊತ್ಕೊಂಡ್ ಬಂದೆಲ್ಲ, ನೋಡಿದ್ ಗುಟ್ಲೆ ನನಗೆ ಅದ ನೆನಪಾಗಿತ್ತು, ಅಯ್ಯೋ ಬೆಂಡಿಕಾಯಿ ಪಲ್ಯ ತಿನ್ಬೇಕು ಅನ್ಸಾಕತ್ತಲ್ಲ ಅಂತ ಹೇಳಿ. ನನಗೊಂದು ನಾಲ್ಕು ಕೊಡ ಸುನಂದ, ಏನ್ ಅನ್ಕೋಬೇಡ ಮತ್ತೆ. ಅದು ನೀ ಹೊತ್ಕೊಂಡ್ ಹೊಂಟಿದ್ದಲ್ಲ, ಅದಕ್ಕೆ ತಿನ್ಬೇಕು ಅನ್ನಿಸ್ತಾ, ಅದಕ್ಕೆ ಮಾಡ್ಕೊಂಡ್ರಾತ ಅಂತ ಹೇಳಿ.
ಅಲ್ಲ, ಇಷ್ಟು ಕೊಂಡ ಅದಾವು, ನೀ ಯಾರ ಏನ್ ಮಾಡ್ತಿ? ಇರಾರಿಬ್ರು ಗಂಡ ಹೆಂಡತಿ ಅದಿರಿ, ನಿಮಗೆ ಎಷ್ಟು ಬೇಕು? ಒಂದ್ 7-8 ಬೆಂಡಿಕಾಯಿ ಆದ್ರ ಆತವ, ಜಿಗದಾಡ್ ಹೊಕ್ಕಿರಿ ಇಬ್ರು. ಅಟ್ಟ ಪಲ್ಯ ಮಾಡ್ರನ ಇಬ್ರು ತಿನ್ನಾಕ ಸಾಕಾಗಿ ಹೊಕ್ಕತಿ, ಹೌದಿಲ್ಲ? ಇಷ್ಟು ಕುಂಡ ತಗೊಂಡು ನೀ ಏನ್ ಮಾಡ್ತಿ? ಅದಕ್ಕೆ ಅದ್ರಾಗ ಒಂದ್ 4 ಇಸ್ಕೊಂಡ್ರ ಆತ ಅಂತ ಕೇಳಿದ್ನಿ. ಮತ್ತ ತಪ್ಪು ತಿಳ್ಕೊಬೇಡವಾ. ಏನಾರ ಅನ್ಕೊಂಡ್ರೆ ಬ್ಯಾಡ, ಮತ್ತ ಏನು ಅನ್ಕೋಲಿಲ್ಲ ಅಂದ್ರ ಕೊಡು.
ಆ ಅದ್ರಾಗೇನೈತ್ ಬಿಡ ಜಯಕ್ಕ, ಅದ್ರಾಗೇನೈತ್ ಅನ್ಕೊಳಾಕ? ಏನ ತಿನ್ನು ಬದುಕು ಕೇಳಾಕತ್ತಿ. ಆ ತಡಿವಾ, ಕೊಡ್ತಾನ ಒಂದ್ ನಾಲ್ಕು.
ಹಾ ಹಾ ಕೊಡ. ಅದ್ರಾಗ ಒಂದಿಟ್ಟು ಎಳೆಯೋ ಕೊಡ ಇವ. ಅಷ್ಟು ಬಲ್ತಂಕ ಅದಾವು, ಒಂದಿಟ್ಟು ಚಲೋ ಚಲೋ ಆರಿಸಿ ಎಳೆಯೋ ಕೊಡ. ಅದು ಬಲ್ತಿದ್ದು ಸಿಹಿ ಆಗುದಿಲ್ಲ. ಎಳೆವಾದ್ರ ಒಂದಿಟ್ಟು ಇದ್ರಲ್ಲೇ ಹೆಚ್ಚಿ ಉಪ್ಪು ಖಾರ ಹಾಕಿ ಒಂದಿಟ್ಟು ಎಣ್ಣೆ ಹಾಕಿ ಹುರಿದು ಬಿಟ್ರ ಹಂಗ ಕಡ್ಕೊಂಡ್ ತಿನ್ನಾಕ ಚಲೋ ಆಕ್ಕವು. ಅದಕ್ಕೆ ಒಂದಿಟ ಎಳೆವಿದ್ರು ಕೊಡ.
ಅಲ್ಲ, ಈಕಿಗೆ ನಾ ಬೆಂಡಿಕಾಯಿ ಕೊಡಾಕತ್ತಿದ್ದ ಹೆಚ್ಚಿಂದು, ನನಗ ಬಲ್ತಿದ್ದು ಕೊಟ್ಟಾಳಕಿ ಹೊಲದಾಕಿ. ಅವನ್ನ ಒಂದು ನಾಲ್ಕು ಕೊಟ್ರ ತಡಿ ಹಂಗಾರ ಪಲ್ಯ ಮಾಡ್ಕೊತಾಳ ಅಂದ್ರ ಮತ್ತೆ ಈಕಿಗೆ ಎಳೆ ವಾರಿಸ್ ಕೊಡ್ಬೇಕಂತ, ಕಡ್ಕೊಂಡ್ ತಿನ್ನಾಕಂತ. ನನಗ ಎಳೆ ಕೊಟ್ಟಿಲ್ಲಕಿ, ಈಕಿಗೆ ಎಲ್ಲಿಂದ ಕೊಡ್ಲ ಎಳೆವು? ಈಕೇನ್ ಮಾರಾಕ್ ಮಾರಾಕ್ ತಗೊಳಕತ್ತಾಳ ನನ್ನಂತಿಕ? ಹೆಂಗ್ ಕೇಳ್ತಾಳ ನೋಡು, ಮಾರಾಕ್ ತಗೋರ್ಸತೆ ಕೇಳುದಿಲ್ಲ ಹಿಂಗ್ ರೊಕ್ಕ ಕೊಟ್ಟ.
ಆ ಏನಾರ ಅಂದೇನ ಸುನಂದ?
ಆ ಏನಿಲ್ಲ ಜಯಕ್ಕ, ಏನೂ ಇಲ್ಲ. ಹಾ ಕೊಡಾಕತ್ತಂತ. ಅಲ್ಲೇ ಆಕೆ ಅಂತ ಕೊಟ್ಟಾಳ ಅಂತ ಕೊಡ್ತೇನೆ ನಾನು. ಮತ್ತ ಅದ್ರಾಗ ಎಳೆವಂದ್ರೆ ಎಲ್ಲಿ ಕೊಡ್ಲೇವ? ಆಕೆ ಬಲ್ತಿದ್ದು ಕೊಟ್ಟಾಳ ನನಗ, ಅದಕ್ಕೆ ಇದ್ದಂತ ಕೊಡ್ತೇನ ಜಯಕ್ಕ.
ಎಲ್ಲಾ ಬಲ್ತಿದ್ವು ಅದಾವು. ಇರ್ಲಿ ಬಿಡು, ಹೆಚ್ಚಿ ಹುರಿದು ಪಲ್ಯ ಮಾಡ್ತಾನೆ, ಮತ್ತಿನ್ನೇನ್ ಮಾಡೋದು? ಇರ್ಲಿ ಬಿಡು.
ಆ ತಗೋರ ಜಯಕ್ಕ, ಬರ್ತಾನಿ, ಹೊತ್ತಾಗೈತೆ ಯವ್ವ. ಇನ್ ಮ್ಯಾಲ ಹೋಗಿ ಎಲ್ಲಾ ಕೆಲಸ ಮಾಡ್ಕೋಬೇಕು ನಾ ಮನ್ಯಾಗಿಂದ. ಮುಂಜಾನೆ ಹಂಗ ಬಿಟ್ಟು ಹೋಗಿದ್ನಿ. ಆ ತಗೋರ, ಬರ್ತಾನಿ.
ಹ್ಞೂ ಹೌದು ಪಾಪ, ಮತ್ತೆ ಮುಂಜಾನೆ ಹೋಗು ಇದ್ರಾಗ ಹಂಗ ಬಿಟ್ಟು ಹೋಗಿರ್ತಿ, ಮನಿಗೆ ಹೋಗಿ ಮಾಡ್ಕೊರವ ಎಲ್ಲ ಹಾರೇನು. ಆತ್ ತಗೋ. ಅಟ್ಟು ಬಲ್ತಿದ್ದು ಅದಾವ ಇವು, ಹುರಿ ಹಂಗೇನಿಲ್ಲ. ಹುರಿದು ಉಪ್ಪು ಖಾರ ಹಾಕಿ ತಿನ್ನುವಂಗಿಲ್ಲ, ಪಲ್ಯನ ಮಾಡಿದ್ರ ಆತ್ ಹೆಚ್ಚಿ. ಜಯಕ್ಕ ನೀ ಇಲ್ಲದಿಯನ?
ನಾನು ಹಿತ್ಲಾಗ ಹೋದ್ರಾಕತ್ತ ನಿನ್ನ ಜಯಕ್ಕ ಜಯಕ್ಕ ಅಂತೇಳಿ ಯಾರು ಓನ ಅನ್ವಲ್ರ. ಅದಕ್ಕೆ ಮತ್ತೆ ಬಾಕಲಾಗ ನೋಡಿ ರಾತಡಿ ಅಂತೆ ಬನ್ನಿ, ನೀ ಇಲ್ಲದಿ ನೋಡು.
ಯಾಕ ನಾಗವಕ್ಕ, ಏನಾತ? ಇವ ನಂದು ಹಸಿರು ಸೀರೆದು ಬಂದತನ ನಿಮ್ ಹಿತ್ತಲ್ ಕಡೆ ಹಾರದು? ಹಿತ್ತಲ್ದಾಗ ಒಗದ ಒಣಗ್ ಹಾಕಿದ್ನಿ ಇವ, ಸೀರೆ ಇಲ್ಲ, ಎಲ್ಲಿ ಹೋಗೈತ ಏನ? ಹೊಸ ಸೀರೆ ಇವ, ಈಗ ಒಂದ್ 6 ತಿಂಗಳ ಆತದ ಉಟ್ಕೊಳಕತ್ತಿ. ಒಗದ ಒಣಗ್ ಹಾಕಿ ಒಳಗ್ ಹೋಗೇನಿ, ಎಲ್ಲಿ ಹೋಗೈತ ಏನ ಹಂಗಾರ? ಗಾಳಿಗೆ ಅದು ಹಾರಿ ನಿಮ್ ಹಿತ್ತಲ್ ಕಡೆ ಅದು ಬಂದತನ ಅಂತ ಕೇಳಿನಿ. ಬಂದತನ ನಿಮ್ ಹಿತ್ತಲ್ ಕಡೆ ಅದು ನೋಡಿಯನ ಹಸಿರು ಸೀರೆ? ಹ್ಞೂನೇವ, ಹಸಿರು ಬಣ್ಣದ್ದು, ಅದ್ರಾಗ ಹಳದಿ ಬೊಟ್ಟ ಬೊಟ್ಟ ಹೂ ಇದ್ದು ನೋಡು. ಹ್ಞೂ ಅದು ಉಟ್ಕೋತಿದ್ನಲ್ಲ ನಾನು ದಿನ, ಆ ಸೀರೆ. ಇಲ್ಲಿ ಬಿಡ ನಾಗಕ್ಕ, ಇಲ್ಲ ನಮ್ಮ ಹಿತ್ತಲ್ ಕಡೆ ಏನ್ ಬಂದಿಲ್ಲ. ನಾ ಇಷ್ಟೊತ್ತನ ಅಲ್ಲೇ ಇದ್ನಿ ಬಿಡು. ಅಲ್ಲೇ ನಾನು ಅರ್ಬಿ ಹೋಗಿದ್ನಿ, ಬಾಂಡೆ ತಿಕ್ಕಿನಿ, ಅಲ್ಲೇ ಅದನ್ನ ಕಸ ಹೊಡ್ಯಾಕತ್ತಿದ್ನಿ. ಏನು ಬಂದಿಲ್ಲ ಬಿಡು, ನೋಡಿಲ್ಲ ನಾನು. ನಮ್ಮ ಹಿತ್ತಲ್ ಕಡೆ ಏನ್ ಬಂದಿಲ್ಲ, ಆ ಕಡೆ ಎಲ್ಲಾರ ಹಾರಿ ಹೋಗಿರ್ಬೇಕು ನೋಡು. ಯವ್ವ ಎತ್ತಾಗ ಹಾರಿ ಹೋಗೈತ ಏನ ಏನ್ ಬಿಡೆಯವ, ಸಾಕ್ ಸಾಕಾಗಿ ಹೋಗೈತಂಗಾರ. ಹಿತ್ತಲ್ದಾಗ ಏನ್ ಒಂದು ಸಾಮಾನು ಇಡುಂಗಿಲ್ಲ, ಏನ್ ಒಂದ್ ಇಡುಂಗಿಲ್ಲ, ಒಂದ್ ಅರ್ಬಿ ಒಣಗ್ ಹಾಕಂಗಿಲ್ಲ, ಏನಿಲ್ಲ ನೋಡು. ಇಟ್ಟಿದ್ದನ್ನ ಮಂಗ ಮಾಯ ನಮ್ದು ಅನ್ನುಂಗೆ ಇಲ್ಲ. ಏನಾರ ಚರಿಗೆ ಪರಿಗೆ ಏನಾರ ಇದ್ದು ಅಂದ್ರೆ ಇಟ್ಟೊಂದೇ ಒಂದ್ ತಾಸ್ ಬಿಟ್ಟು ನೋಡ್ ಹಾಕೋದ್ರ ಇರುದೇ ಇಲ್ಲ. ಯಾವ ತಗೊಂಡ್ ಹೋಗಿರ್ತಾಳ ಏನ, ಎಲ್ಲಿ ಹೊಕ್ಕಾವ ಏನ, ಸಾಕಾಗಿ ಹೋಗೈತೆ ಯವ್ವ. ಈಗ ನೋಡಂಗಾರ ಸೀರೆ ಒಗದ್ ಹಾಕಿ ಅರ್ಧ ತಾಸಾತು, ಹಿತ್ಲಾಗ ಬಂದ್ ನೋಡಿರ್ ಇಲ್ಲೇ ಇಲ್ಲ. ಯಾವ್ಯಾಕಾರ ತಗೊಂಡ್ ಹೋಗ್ಯಾಳು ಏನ್, ಗಾಳಿಗೆ ಎಲ್ಲಾರ ಹಾರಿ ಹೋಗೈತೋ ಯಾರಿಗ್ ಗೊತ್ತು. ಎಲ್ಲಿ ಅಂತ ಹುಡುಕು ಹುಡುಕ್ ಹುಡುಕ್ ಸಾಕಾತಂಗಾರ ನನಗೂ. ಏನಾಯ್ತ ನಮ್ಮ ನಾಗವಕ್ಕ, ನಾನು ಒಟ್ಟು ನೋಡಿಲ್ಲ, ಸೀರೆ ಅದು ಬಂದಿಲ್ಲ ನಮ್ಮ ಹಿತ್ಲ ಕಡೆ. ಏನ ಅತ್ತಾಗದು ನೋಡ್ಬೇಕಿಲ್ಲ, ಆ ಕಡೆ ಅದು ಹೋಗೈತನ ನೋಡ್ತನ್ ತಡಿಯವ. ಎತ್ತಾಗ ಹೋಗೈತೆ ಹೊಸ ಸೀರೆ ಹಂಗಾರ 6 ತಿಂಗಳಾಗಿತ್ತು ಬರೀ ಈಗ ಉಡಾಕ್ ಹಾಕಿ. ಎತ್ತಾಗ ಹೋಗೈತೆ ಏನ ಹಾರಿ, ಇನ್ ಯಾವ್ಯಾಕಾರ ತಗೊಂಡ್ ಹೋದ್ಲ ಏನ ಯಾರಿಗ್ ಗೊತ್ತೇವ ಏನೇವ, ಸಾಕಾಗ ಹೋಗೈತಿ.
ಬ್ಯಾರೆ ಏನು ಕೆಲಸ ಇಲ್ಲ ನನಗೆ. ಈಕಿ ಸೀರೆ ನೋಡ್ಕೊಂತ ಕುಂದಿರ್ತಾನೆ, ಸೀರೆ ಬಂದತ್ನ ಅಂತ ಬಂದಾಳ. ನೆಟಗ ಕಟ್ಟಿ ಹೋಗ್ಬೇಕಿಲ್ಲ ಅದನ್ನ ಹಾರ್ಲಂಗ, ಎಲ್ಲಿ ಹಾರಿ ಹೋಗಿತ್ತೆ ಏನ. ಈಕಿ ಸೀರೆ ನೋಡ್ಕೊಂತ ಕುಂದಿರ್ತಾರ ತಡಿ ಮಂದಿ, ತಾ ನೋಡ್ಕೋದ್ಬಿಟ್ಟ ಇಲ್ಲಿ ಕೇಳಾಕ್ ಬಂದಾಳ. 6 ತಿಂಗಳಾಗತ್ತಂತ ಉಡಾಕ್ ಹಾಕಿ ಇನ್ನ ಹೊಸ ಸೀರೆ ಅಂತಾಳ. ಎಂತ ಸೀರೆ ಇದ್ದಿತ್ತೆ ಆಕಿದ ಇನ್ನ ಹೊಸಾದ. ಅಯ್ಯೋ ಅಯ್ಯೋ, ಹಿತ್ತಲ್ದಾನ ಚರಿಗೆ ಬಕಿಟು ಅಂದ್ಗುಟ್ಲೆ ನೆನಪಾತ್ ನೋಡು. ಮುಂಜಾನ್ಯಾಗ ನನ್ನ ನೀಲಿ ಚರಿಗೆ ಕಳದೈತಂತ ಹುಡುಕುವಾಗ ಕಲ್ಲವ್ವ ಕೈಯಾಗ ಒಂದು ಚರಿಗೆ ಹಿಡ್ಕೊಂಡ್ ಬಂದಿದ್ಲ. ಅದು ನೀಲಿ ಬಣ್ಣದ ಚರಿಗೆ ನಮ್ದನ ಅದು ಯಾರ್ದೈತೆ ಏನ? ಯವ್ವಾ ಹೌದು ನಮ್ದ ಅದು. ನಾನು ಆ ಬಳಿ ಪಳಿ ಬಂದಾವ್ ತಡಿ ಅಂತೇಳಿ ಓಡ್ ಅಲ್ಲಿ ಹೋಗಿ ಕುಂತ್ನಿ. ಆ ಚರಿಗೆ ಕೇಳೇ ಇಲ್ಲ ನಾನು, ದ್ಯಾಸಕ್ಕ ಆಗ್ಲಿಲ್ಲ. ಆ ಬಿಡಾನು ನಮ್ದಾಗಿದ್ರ ಕೊಟ್ಟು ಹೋಗ್ಬೇಕಿಲ್ಲ, ಹಂಗ ಹೋಗ ಕೈಯಾಗ ಹಿಡ್ಕೊಂಡು. ಯವ್ವಾ ನಮ್ದ ಅದು ಕೇಳೇ ಬರ್ತಾನ ತಡಿ ಚರಿಗಿನ, ಚಲೋ ಚರಿಗೆ ಐತೆ ಯವ್ವ, ಕಲ್ಲಿ ಗುಲ್ಲಿ ಕಳತನ ಮಾಡ್ಕೊಂಡು ತಗೊಂಡ್ ಹೋದ್ ನೋಡದನ್ನ. ಹೊಕ್ಕನ್ ತಡಿ ಆಕಿ ಮನೆಗೆ ಹೊಕ್ಕನಿ. ಕಲವಾ ಕಲವಾ
ಬಾರ ಜಯಕ್ಕ, ಬಾ ಒಳಗ್ ಬಾ.
ಯವ್ವ ಕಲವ ಒಳಗ್ ಬರೋದು ಹಂಗಿರ್ಲಿ. ಹೌದು, ನೀ ಮುಂಜಾನ್ಯಾಗ ನನ್ ಕೂಡ ಮಾತಾಡೋ ಮುಂದೆ ಒಂದು ನೀಲಿ ಚರಿಗೆ ಹಿಡ್ಕೊಂಡಿದ್ದೆಲ್ಲ, ಯಾರ್ದದ ಚರಿಗೆ?
ಆದ ನಿಂದನ ಜಯಕ್ಕ, ನಿಂದ ಅದು ಚರಿಗೆ.
ಅಯ್ಯೋ ಯವ್ವ, ನೀ ತಗೊಂಡ್ ಹೋಗಿದ್ದೇನ ಅದನ್ನ? ನಾನು ಹಿತ್ಲ ಬಾಕ್ಲ ಮುಚ್ಚಿ ಎಲ್ಲ ಹುಡ್ಕಾಕತ್ತಾನಿ, ಎಲ್ಲಿ ಹೋತ ಚರಿಗೆ ಎಲ್ಲಿ ಹೋತ ಚರಿಗೆ ಅಂತೇಳಿ. ನೀ ಯಾವಾಗ ತಗೊಂಡ್ ಹೋಗಿದ್ದೆ ಅದನ್ನ? ಅಲ್ಲ, ತಗೊಂಡ್ ಹೋಗೋದು ಹೋಗಿ ಒಂದ್ ಮಾತು ಹೇಳಿ ತಗೊಂಡ್ ಹೋಗ್ಬಾರ್ದನ? ಯಾವಾಗ ತಗೊಂಡ್ ಹೋಗಿದ್ದೆ ನೀನ್ ಅದನ್ನ? ಹೋಗ ಯವ್ವ, ಚಲೋ ಗತ್ ಹಚ್ಚಿರ್ ಬಿಡ. ಹಿತ್ತಲ್ದಾಗ ಒಂದ್ ಚರಗಿ ಇಡಂಗಿಲ್ಲ, ಬಕೆಟ್ ಇಡಂಗಿಲ್ಲ, ಏನೇನು ಇಡಂಗಿಲ್ಲ ಇಲ್ಲ ನೋಡು. ತಗೊಂಡಾರ ಬರ್ತೀರಿ ಮನಿ ಕಡೆ.
ಅಯ್ಯಯ್ಯ ತಡಿ ಜಯಕ್ಕ, ಹಂಗ್ಯಾಕ್ ಒಟ ಒಟ ಮಾತಾಡಕತ್ತಿ? ತಡಿ ಒಂದಿಟ್ ನಾ ಹೇಳುದ್ ಕೇಳು. ಯವ್ವ ನಿನ್ ಚರಗಿ ಮನಿಗೆ ತಗೊಂಬರ್ಬೇಕಂತ ತಗೊಂಬಂದಿಲ್ಲ ಯವ್ವ ನಾನು. ಅಲ್ಲೇ ಇದಕ್ಕ ನಾನು ಗಿರ್ಜಾಕಾರ ಮನಿ ಕಡೆ ಹೊಂಟಿದ್ನಿ, ಯಾಕ ಹೊಟ್ಟೆ ಕಡ್ದಂಗ ಅಥವಾ ಅಗದಿ ತ್ರಾಸ ಆಗಾಕತ್ತಿ. ಅದ ನಿನ್ನೆ ಊರಿಗೆ ಹೋಗಿದ್ನಲ್ಲ ನಿಬ್ಬಂದಾಗ ಅದನ್ನ ಇದನ್ನ ತಿನ್ಯ, ಅದಕ್ಕೆ ಹೊಟ್ಟಿ ಬಾಳ ಕಡ್ಯಾಕತ್ತಿತ್ತು. ಇನ್ನೆಲ್ಲಿ ಮನಿಗೆ ಹೋಗಿ ಪೇಕಾನಿಗೆ ಹೋಗ್ಲಿ, ಇಲ್ಲೇ ಅಗಸಿ ಸಮೀಪ ಐತ ಅಂತ ಹೇಳಿ ಅಲ್ಲೇ ನಿನ್ ಹಿತ್ತಲ್ದಾಗಿದ್ದು ನೀಲಿ ಚರಗಿ ತುಂಬಿಕೊಂಡು ಅಗಸಿ ಕಡೆ ಹೋಗಿದ್ನಿ. ಹಂಗ ಹೊಳೆ ಬಂದಿಂದ ಕೊಡ್ಬೇಕನ್ನೋ ಗುಟ್ಲೆ ನೀ ಮಾತಾಡ್ಕೊಂತ ನಿಂತೆ, ಅಲ್ಲೇ ಮಾತಾಡ್ಕೊಂತ ನಿಂತೆ, ನನಗೂ ನೆನಪಾಗ್ಲಿಲ್ಲ. ಮತ್ತ ಬಳಿ ಸರ್ದಾಕ್ ಬಂದಲ್ಲ ಆಕಿ ಕಡೆ ಹೋದಿವೆ, ಅಲ್ಲಿ ನೆನಪಾಗ್ಲಿಲ್ಲ. ನೀನು ಹಂಗ ಮನಿಗೆ ಹೋಗ್ಬಿಟ್ಟೆ. ಇನ್ನೆಲ್ಲಿ ನಿಮ್ಮ ಮನಿಗೆ ಬರುದು, ಮನ್ಯಾಗೆಲ್ಲ ಹೊರೆ ಹಂಗ ಐತ್ ನಂದು. ಅದಕ್ಕೆ ಇನ್ನೆಲ್ಲಿ ನಿಮ್ಮ ಮನಿಗೆ ಬಂದ್ ನಿಂದ್ರಲ್ ಬಿಡು ಅಂತ ಹೇಳಿ ತಗೊಂಬನ್ನಿ ಮನಿಗೆ, ಹಿಂದಾಗಡೆ ಹೋಗಿ ಕೊಟ್ರಾತು ಅಂತ ಹೇಳಿ.
ಹೌದನ? ಆತ್ ತಗೋರ್ವಾ, ಕೊಡುವ ಈಗ ನೀಲಿ ಚರ್ಗಿ. ನಮಗ ಹಿತ್ತಲ್ದಾಗ ಚರಿಗಿಲ್ಲ ಅಂದ್ರೆ ಗಾಮ ಆಗುದಿಲ್ಲ. ಕೈ ತಕ್ಕೊಕ ಕಾಲ್ ತಕ್ಕೊಕ ಅದಕ್ಕೆ ಇದಕ್ಕೆ ಬೇಕಾ ಚರಿಗೆ. ಅದು ಬಿಟ್ರೆ ಬ್ಯಾರೆ ಇಲ್ಲ. ಒಂದ್ ಮೂರ್ನಾಲ್ಕು ಇದ್ವು ಎಲ್ಲ ಕಳದ್ ಬಿಟ್ಟವು. ತಳಕ್ ಅದೊಂದು ಉಳ್ದತ್ ನೋಡಿ ಚರಿಗೆ, ಕೊಡುವ ಹಂಗಾರ ಅದನ್ನ ಚರ್ಗಿನ.
ಹ್ಞೂ ಆ ತಡಿಯವ ತಂದು ಕೊಡ್ತಾನೆ. ಒಂದು ಪ್ಲಾಸ್ಟಿಕ್ ಚರ್ಗಿಗೆ ಎಷ್ಟು ಭಯ ಮಾಡ್ತಾಳ ನೋಡೈಕಿ. ಏನೀಕಿ ಮನ್ಯಾಗಿಂದ ಇದನ್ನ ಕದ್ಕೊಂಬಂದ ನರಂಗ್ ಮಾಡ್ತಾಳು. ಪ್ಲಾಸ್ಟಿಕ್ ಚರ್ಗಿಗೆ ಬಂದಾಳ ಅಲ್ಲಿಂದ ಇಲ್ಲಿ ಒಟ ಒಟ ಒದರ್ಕುಂತ. ತುಗರ್ವಾ ಜಯಕ್ಕ, ಇದಾನ ನಿನ್ ನೀಲಿ ಚರಿಗೆ ಇದ ಹೌದಿಲ್ಲ? ಮತ್ತೆ ನೆಟ್ಟಗ ನೋಡ್ಕೊರ್ವಾ ಈಗ ಹಿಂದಾಗಡೆ ಮತ್ತೆ ನನ್ನ ನೀಲಿ ಚರಿಗೆ ಹಂಗಿತ್ತು ಹಿಂಗಿತ್ತು ಇದಲ್ಲ ಅದಲ್ಲ ಅಂತ ನಿಂದ್ರ ಬೇಡವಾ. ಇದನ್ನ ನೋಡು, ನಾ ಮುಂಜಾನ್ಯಾಗ ನಿನ್ ಹಿತ್ತಲ್ದಾಗಿಂದ ತಗೊಂಡು ಹೋಗಿದ್ದ ಇದ ಚರ್ಗಿನ ಹೊಳ್ ಕೊಡಾಕತ್ತ ನಿನಗ.
ಹಾ, ಇದೇ ಚರಿಗೆ ತಗೋರ ಕಲವ, ಇದೇ ಚರಿಗೆ.
ಈಗ ನೋಡ್ಕೊರ್ವಾ ಜಯಕ್ಕ, ಎಲ್ಲಾರ ತೂತ್ಗಿದ್ ಬಿದ್ದತಿನ ಕಂಟಿ ಗಿಂಟ್ ಹೊಡೆದತ್ನ ಅಂತ ಚಂದಗೆ ನೋಡ್ಕೊಂಡ್ಬಿಡು. ಆಮೇಲೆ ಮತ್ತೆ ನನ್ ಕೂಡ ಜಗಳಕ್ ಬರ್ಬೇಡವಾ, ಅದಕ್ಕೆ ಹೇಳಾಕತ್ತನಿ.
ಅಯ್ಯಯ್ಯ ಬಾರಿ ಬಿಡಕಲ್ಲವ, ನೀ ಏನು ನಾ ಎಲ್ಲದಕ್ಕೂ ಜಗಳನ ಮಾಡ್ತಾನ ಅನ್ನರಂಗ್ ಮಾತಾಡ್ತೀಯಲ್ಲ. ಏನಾಗಿಲ್ಲ ತಗೋ, ಚಲೋ ಐತಿ ಚರಿಗೆ. ಅಲ್ಲ, ನಾ ಮನ್ಯಾಗ ಮತ್ತ ಚರಿಗಿಲ್ಲ ಇವ. ಇನ್ನ ಮತ್ತ ಚರ್ಗಿ ಮಾರಾಕ್ ಬರಾರ್ಗೆ ಕಾಕೊಂತ ಕುಂದ್ರಬೇಕು ನಾವು, ಅದಕ್ಕಂತ ಕೇಳಾಕ್ ಬನ್ನಿ ನಾನು. ಇಲ್ಲ ಅಂದ್ರೆ ನಾ ಏನ್ ಕೇಳ್ತಿದ್ದಿಲ್ವಾ, ಇದೇನ್ ಪ್ಲಾಸ್ಟಿಕ್ ಚರ್ಗಿನ, ಮನ್ಯಾಗ ಚರಿಗಿಲ್ಲದಕ್ಕೆ ಕೇಳಾಕ್ ಬಂದೆ ನಾನು. ನೀ ಹೆಂಗ್ ಮಾತಾಡ್ತೀಯಲ್ಲ ಇವ?
ಹಂಗ ಅಣ್ಣ ತಗೋರಾ ಜಯಕ್ಕ, ಈಗ ನೋಡ್ಕೊರ್ವಾ ತೂತ್ಗಿತ್ ಬಿದ್ದತ್ನ ಅಂತ ಹೇಳಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.